ಸೊ ನಮಸ್ಕಾರ ನಮ್ಮ ಕನ್ನಡ ಅಭಿಮಾನಿಗಳಿಗೆ. ಏನಪ್ಪ ಇವತ್ತು ಮನೇಲಿ ವಿಡಿಯೋ ತೆಗಿತಾ ಇದ್ದೀನಿ ಅನ್ಕೊಂಡ್ರಾ? ಇವತ್ತು ಒಂದು ಸ್ಪೆಷಲ್ ಆಗಿ ಒಂದು ರೆಸಿಪಿ ನಿಮಗೆ ತೋರ್ಸೋಣ ಅಂತ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೌತ್ ಇಂಡಿಯನ್ ಸೌತ್ ಇಂಡಿಯನಲ್ಲಿ ಫೇಮಸ್ ಆಗಿರುವಂಥ ಒಂದು ದಮ್ ಬಿರಿಯಾನಿ ಮನೆಯಲ್ಲೇ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ. ಈ ವಿಡಿಯೋ ನೋಡಿ ನೀವು ಕೂಡ ಅಷ್ಟೇ. ಕೆಲವೊಬ್ರು ಎಷ್ಟೋ ಜನಗಳು ಈ ಬಿರಿಯಾನಿ ತಿನ್ನೋಕ್ಕೆ ಹೊಸಕೋಟೆಗೆ ಅಲ್ಲಿ ಇಲ್ಲಿ ಹೋಗ್ತಾರಪ್ಪ. ಈ ಒಂದು ಬಿರಿಯಾನಿ ನಾನು ಮಾಡೋ ಒಂದು ಬಿರಿಯಾನಿ ನೀವು ಖಂಡಿತ ಮನೆಯಲ್ಲೇ ಮಾಡ್ಕೊಂಡು ತಿನ್ನು ನೋಡಿ. ಹೊಸಕೋಟೆಗಲ್ಲ, ನೀವು ಎಲ್ಲೇ ಹೋದ್ರೂ ಕೂಡ ಈ ಬಿರಿಯಾನಿ ನೀವೇ ಮನೇಲಿ ಕುತ್ಕೊಂಡು ಮನೇಲಿ ಸಮೇತ ತಿಂತೀರ. ಬನ್ನಿ, ನಿಮ್ಗೆ ಆ ಬಿರಿಯಾನಿ ಇವತ್ತು ತೋರಿಸ್ಕೊಡ್ತೀನಿ, ಹೋಗೋಣ ಬನ್ನಿ. ಸೊ ಗೆಳೆಯರೆ, ನಾನು ಮೊದಲಿಗೆ ಒಂದು ಕೆ ಜಿ ಚಿಕನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ನೋಡಿ ಒಂದು ಬೌಲಲ್ಲಿ ಇಟ್ಟಿದ್ದೀನಿ. ಸೊ ಹಾಗೆ ಈ ಚಿಕನ್ಗೆ ನೋಡಿ ಇದೊಂದು ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣು ಅರ್ಧ ನಿಂಬೆಹಣ್ಣು ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ, ಆಯಿತಾ? ನೋಡ್ಕೊಳ್ಳಿ. ಸೊ ಅರ್ಧ ನಿಂಬೆಹಣ್ಣು ಹಾಕಿ, ಜಾಸ್ತಿ ನೀವು ನಿಂಬೆಹಣ್ಣು ಹಾಕೊಳಕ್ಕೆ ಹೋಗ್ಬೇಡಿ, ಕಸರೆ ಬರ್ಬೋದು. ನೋಡಿ ನಿಂಬೆಹಣ್ಣು ಹಾಕೊಳ್ತಾ ಇದ್ದೀನಿ. ಓಕೆ, ಹದಿನೈದು ಇಪ್ಪತ್ತು ನಿಮಿಷ ಬಿಡಿ, ಈಗ ರೆಡಿ ಇದೆ, ಬನ್ನಿ ನೋಡೋಣ. ಸೊ ಗೆಳೆಯರೆ, ನೋಡ್ತಾ ಇರ್ಬೋದು ಬಿರಿಯಾನಿಗೆ ಬೇಕಾಗಿರುವಂಥ ಒಂದು ಪದಾರ್ಥಗಳೇನೆಂದ್ರೆ, ಮುಕ್ಕಾಲು ಕೆ ಜಿ ಅಕ್ಕಿಗೆ ಮುಕ್ಕಾಲು ಕೆ ಜಿ ಅಕ್ಕಿಗೆ ನಾನು ಒಂದು ಕೆ ಜಿ ಚಿಕನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ನೋಡ್ತಾ ಇರ್ಬೋದು ನಾನೊಂದು ನಾಲ್ಕೈದು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಹತ್ತು ಮೆಣಸಿನ್ಕಾಯಿ, ನನ್ಗೆ ಸ್ವಲ್ಪ ಖಾರ ಅಂದ್ರೆ ಸ್ವಲ್ಪ ಇಷ್ಟ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀನಿ. ನೀವು ಬೇಕಿದ್ರೆ ಒಂದು ಮೆಣಸಿನ್ಕಾಯಿನ ನೀವು ಕಡಿಮೆ ಹಾಕೊಳ್ಬೋದು. ಸೊ ಹಾಗೆ ಗೆಳೆಯರೆ, ನೀವು ನೋಡ್ತಾ ಇರ್ಬೋದು ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟು ತಗೊಂಡಿದ್ದೀನಿ, ಮತ್ತೆ ಪುದೀನ ಕೂಡ ಒಂದು ಅರ್ಧ ಕಟ್ಟು ಇಟ್ಟಿದ್ದೀನಿ. ಹಾಗೆ ಟೊಮೊಟೊ ಒಂದು ನಾಲ್ಕು ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಹಾಗೆ ಗೆಳೆಯರೆ, ಬಿರಿಯಾನಿಗೆ ಬೇಕಾಗಿರುವಂಥ ಒಂದು ಮಸಾಲ ರೆಡಿ ಮಾಡಿಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೀವು, ನಿಮಗೆ ಅಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟು ನಾವು ಒಂದು ಎರಡು ಪಾಕೆಟ್ ಅಷ್ಟು ಒಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡಿದ್ದೀನಿ. ಹಾಗೆ ಒಂದು ಲೆಮನ್, ಅರ್ಧ ಪೀಸ್ ಲೆಮನ್ ಹಾಕಿದ್ದೀನಿ. ಸೊ ಚಿಲ್ಲಿ ಪೌಡರು ನಿಮಗೆ ಒಂದು ಮೂರು ಸ್ಪೂನಷ್ಟು ಚಿಲ್ಲಿ ಪೌಡರ್ ನಾನು ಹಾಕೊಂಡಿದ್ದೀನಿ. ಇದು ಗರಂ ಮಸಾಲ, ಗರಂ ಮಸಾಲ ನಾವು ಒಂದು ಎರಡು ಸ್ಪೂನ್ ಹಾಕೊಂಡಿದ್ದೀನಿ. ಹಾಗೆ ಬಿರಿಯಾನಿ ಮಸಾಲ ಕೂಡ ನಾವು ಆ್ಯಡ್ ಮಾಡ್ತಾ ಇದ್ದೀರಿ. ಆ ಬಿರಿಯಾನಿ ಮಸಾಲ ಬಂದು ನಿಮ್ಗೊಂದು ನಾಲ್ಕು ಸ್ಪೂನ್ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು ಒಂದು ಪಲಾವ್ ಎಲೆ, ಹಾಗೆ ಒಂದು ಚಕ್ಕೆ ಲವಂಗ, ಈ ಒಂದು ಮಸಾಲ ಪದಾರ್ಥಗಳು ಬಿರಿಯಾನಿಗೆ. ಸೊ ಗೆಳೆಯರೆ ಬನ್ನಿ, ನಾನು ಹೇಳ್ದಲ್ಲ ಸಿಂಪಲ್ ಆಗಿ ಒಂದು ಬಿರಿಯಾನಿ, ಮನೆ ಬಿರಿಯಾನಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ನಿಮಗೆ ಮಾಡುವ ವಿಧಾನ ತೋರಿಸ್ಕೊಡ್ತೀನಿ, ಬನ್ನಿ. ಸೊ ಗೆಳೆಯರೆ, ಮೊದಲು ನಾನು ಏನು ಮಾಡಿದ್ದೀನಿ ಅಂದರೆ ಒಂದು ಕೆ ಜಿ ಚಿಕನ್ ತೊಗೊಂಡು ಈ ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ ನಿಮ್ಗೆ. ಏನಂದರೆ ಒಂದು ಎರಡು ಟೊಮೊಟೊ ಒಂದು ಎರಡು ಟೊಮೊಟೊ ಹಾಕ್ತಾ ಇದ್ದೀನಿ, ನೋಡ್ಬೋದು ಸ್ವಲ್ಪ ಟೊಮೊಟೊ ಹಾಕಿದ್ದೀನಿ. ಸೊ ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಅರ್ಧ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಏನಕ್ಕಂದ್ರೆ ಈ ಮಾಂಸ ಚೆನ್ನಾಗಿ ಖಾರ ಎಲ್ಲ ಹಿಡಿಬೇಕು ಅಂತ ಹೇಳಿದ್ರೆ ನಾನು ಇವೆಲ್ಲ ಫಸ್ಟೇ ನಾನು ಕುದಿಸ್ಕೊಳ್ತಾ ಇದ್ದೀನಿ, ಅಂದ್ರೆ ಬೇಯಿಸ್ಕೊಳ್ತಾ ಇದ್ದೀನಿ ಚಿಕನ್. ಚೆನ್ನಾಗಿ ಮಾಂಸ ಹಿಡಿಬೇಕು ಅಂತಂದ್ರೆ ನಾನು ಇದೆಲ್ಲ ಮೊದಲನೇ ನಿಮಗೆ ಪದಾರ್ಥಗಳು ಹಾಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಎರಡು ಟೊಮೊಟೊ ಇರ್ಬೋದು, ಒಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಅರ್ಧ ಇರ್ಬೋದು. ಹಾಗೆ ಸ್ವಲ್ಪ ಪುದೀನ ಹಾಕೊಳ್ತಾ ಇದ್ದೀನಿ.
ಕೊತ್ತಂಬರಿ ಕೂಡ ಅಷ್ಟೇ ಸ್ವಲ್ಪ ಹಾಕೊಳ್ತಾ ಇದ್ದೀನಿ ನೋಡಿ, ಇಷ್ಟಿಷ್ಟು. ಟೇಸ್ಟಿಗೆ ತಕ್ಕಂತೆ ಉಪ್ಪು ನಾನು ಹಾಕ್ತಾ ತಗೊಳ್ತಾ ಇದ್ದೀನಿ, ಒಂದು ಎರಡು ಸ್ಪೂನ್ ಅಂತ ಅನ್ಸುತ್ತೆ ನನಗೆ. ನೋಡಿ, ಒಂದೂವರೆ ಈರುಳ್ಳಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಖಾರ ಪುಡಿ ನೋಡಿ ಒಂದೆರಡು ಸ್ಪೂನ್ ಹಾಕ್ಕೊಳ್ತೀನಿ. ಸ್ಪೂನ್ ಲೆಕ್ಕ ಬರಲ್ಲ ಇದು ನೋಡಿ, ನಮ್ಮ ಒಂದು ಪ್ಲಾಸ್ಟಿಕ್ ಇದೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಒಂದೆರಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ, ಕಸರೆ ಆಗುತ್ತೆ ಅಂತ ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಇದೆಲ್ಲ ಆದಮೇಲೆ ಸ್ವಲ್ಪ ಲೈಟಾಗಿ ಕಲಿಸ್ಕೊಳ್ತೀನಿ ನಾನು, ನೋಡ್ತಾ ಇರ್ಬೋದು. ಸೊ ಹಾಗೆ ಗೆಳೆಯರೆ, ಹೈ ಫ್ಲೇಮಲ್ಲಿ ಇದನ್ನೆಲ್ಲ ಈ ಪದಾರ್ಥಗಳೆಲ್ಲ ಹಾಕೊಂಡು ಒಂದು ಒಂದೇ ಒಂದು ವಿಸಿಲ್ ಅಷ್ಟೇ, ಜಾಸ್ತಿ ಬೇಡ. ಜಾಸ್ತಿ ಬಾಯಿ ಬೇಯಿಸಿದ್ರೆ ಬೆಂದು ಹೋಗುತ್ತೆ. ಸೊ ಏನಕ್ಕಂದ್ರೆ ಈ ಎಲ್ಲ ಒಂದು ಮಸಾಲೆ ಐಟಮ್ ಏನಂದ್ರೆ ಮಾಂಸಕ್ಕೆ ಚೆನ್ನಾಗಿ ಹೀರ್ಕೊಡುತ್ತೆ. ಒಂದೇ ಒಂದು ವಿಸಿಲ್ ಸಾಕು. ಮ್ಯಾಕ್ಸಿಮಮ್ ಒಂದು ಐದು ನಿಮಿಷ. ಸೊ ನಿಮ್ಗೆ ಏನು ಹೇಳ್ತೀನಿ ಅಂದ್ರೆ, ಮನೇಲಿ ಮಾಡೋ ಬಿರಿಯಾನಿ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನೀವು ಹೋಟ್ಲಿಗೂ ಹೋಟ್ಲಲ್ಲಿ ಏನೇನು ಹಾಕಿರ್ತಾರೋ ಏನು ಕತೆನೋ ನಮಗಂತೂ ಗೊತ್ತಿರಲ್ಲ. ಎಣ್ಣೆಗಳ ಐಟಮ್ ಇರ್ಬೋದು ಅಥವಾ ಟೇಸ್ಟಿಂಗ್ ಪೌಡರ್ ಇರ್ಬೋದು, ಏನೋ ನಿಮ್ಗೆ ರುಚಿ ಅನ್ನಿಸ್ಬೋದು ಅಷ್ಟೇ. ಬಟ್ ಹೋಟ್ಲಲ್ಲಿ ತಿನ್ನೋಕ್ಕೂ ಕೂಡ ಸುಮಾರು ಜನ ಭಯ ಬೀಳ್ತಾರೆ. ಸೊ ಅದಕ್ಕೋಸ್ಕರ ಮನೆಯಲ್ಲೇ ಒಂದು ನಿಮ್ಗೆ ರುಚಿ ತಕ್ಕನಾಗಿ ಒಂದು ಬಿರಿಯಾನಿ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ನೀವು ಒಂದ್ಸರಿ ಟ್ರೈ ಮಾಡಿ ಮನೇಲಿ ಕುತ್ಕೊಂಡು. ಎಷ್ಟೋ ಜನಗಳು ಬಿರಿಯಾನಿಗೋಸ್ಕರ ಅಲ್ಲಿ ಇಲ್ಲಿ ಹೊಸಕೋಟೆ ಅಂತೆ, ಆಂಬೂರ್ ಬಿರಿಯಾನಿ ಅಂತೆ, ದಮ್ ಬಿರಿಯಾನಿ ಅಂತೆ, ಮಿಲ್ಟ್ರಿ ಬಿರಿಯಾನಿಗಳಂತೆ ಎಲ್ಲೆಲ್ಲ ಹೋಗ್ತಾರೆ. ಸ್ವಾಮಿ, ನೀವು ಮನೇಲಿ ಈ ಬಿರಿಯಾನಿ ಮಾಡ್ಕೊಂಡು ತಿನ್ರಿ, ಚೆನ್ನಾಗಿಲ್ಲ ಅಂದ್ರೆ ಅವನಿಗೆ ಹೇಳಿ, ಆಯ್ತಾ? ಸೊ ಒಂದ್ ವಿಸಿಲ್ ಆಗಿದೆ ಗೆಳೆಯರೆ. ಹ್ಮ್ ಬನ್ನಿ, ಮತ್ತೆ ಇನ್ನೊಂದು ಮಸಾಲೆ ಪದಾರ್ಥ ಹಾಕೋದಿದೆ, ತೋರಿಸ್ಕೊಡ್ತೀನಿ ಬನ್ನಿ. ಸೊ ಗೆಳೆಯರೆ, ಕುಕ್ಕರಲ್ಲಿ ಒಂದು ವಿಸಿಲ್ ಆಗಿದೆ, ಆ ಕಡೆ ಇಟ್ಕೊಂಡಿದ್ದೀನಿ. ಮತ್ತೆ ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಎಣ್ಣೆ ಒಂದು ನೂರು ಗ್ರಾಮ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆಗೆ ಮಸಾಲೆ ಐಟಮು ಚಕ್ಕೆ ಲವಂಗ ಮತ್ತು ಪಲಾವ್ ಎಲೆ ಹಾಕೊಳ್ತಾ ಇದ್ದೀನಿ. ಒಂದೆರಡು ಏಲಕ್ಕಿ ಕೂಡ ಅಷ್ಟೇ. ಚಕ್ಕೆ ಲವಂಗ ಮತ್ತು ಒಂದು ನಾಲ್ಕೈದು ಪಲಾವ್ ಎಲೆ ಹಾಕೊಂಡಿದ್ದೀನಿ. ಹಾಗೆ ಮತ್ತು ಏಲಕ್ಕಿ ಒಂದು ಎರಡು ಮೂರು ಹಾಕ್ಕೊಂಡಿದ್ದೀನಿ. ನೋಡಿ, ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೊದಲೇ, ಹಾಕ್ತಾ ಇದ್ದೀನಿ. ಹಾಗೆ ಒಂದು ಐದು ಮೆಣಸಿನ್ಕಾಯಿ, ಸೊ ನೋಡಿ, ಆ ಈರುಳ್ಳಿ ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಬ್ರೌನ್ ಕಲರ್ ಬರಬೇಕಾಗತ್ತೆ. ಸೊ ಚೆನ್ನಾಗಿ ಬೇಯಬೇಕಾಗತ್ತೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ನೋಡ್ತಾ ಇರ್ಬೋದು, ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಡಿ. ಸೊ ಹಾಗೆ ಗೆಳೆಯರೆ, ಆ ಈರುಳ್ಳಿ ನಿಮಗೆ ಒಂದು ಬ್ರೌನ್ ಕಲರ್ ಬರೋವರೆಗಾದ್ರೂ ನೀವು ಈ ಥರ ಕಲ್ಸ್ಕೊಳ್ತಾರೆ, ಆಯಿತಾ? ಜಾಸ್ತಿ ತೀರ್ಸೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಬ್ರೌನ್ ಕಲರ್ ಬರಲಿ. ನೋಡಿ, ನೋಡ್ತಾ ಇರ್ಬೋದು ನೀವು, ಈ ಥರ ಕಲ್ಸ್ಕೊಳ್ತಾರೆ. ಏನಪ್ಪ ಇವನು ಚಾನಲ್ಗಳಲ್ಲಿ ದೇವ್ರದ್ದು ದೇವಾಲಯಗಳನ್ನೆಲ್ಲ ಹಾಕ್ಬಿಟ್ಟು ಇವಾಗ ಸಡನ್ ಆಗಿ ಬಿರಿಯಾನಿ ಮಾಡ್ಕೋದ್ರೆ ಅಂತ ಅನ್ಕೊಬೋದು. ನನಗೆ ಒಂದು ರೆಸಿಪಿಯಲ್ಲಿ ಸ್ವಲ್ಪ ಆಸಕ್ತಿ ಇದೆ, ಸೊ ಅದಕ್ಕೋಸ್ಕರ ಅಷ್ಟೇ ಅದು ನಿಮಗೂ ತೋರಿಸ್ಬೇಕು ಅಂತ ಒಂದು ಏನೋ ಒಂದು ವಿಡಿಯೋ ಮಾಡಿಬಿಡ್ಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನೀವೊಂದು ಈ ಒಂದು ಬಿರಿಯಾನಿ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಆದಷ್ಟು ನೋಡಿ, ನಿಮ್ಮನೇಲೂ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? ಓಕೆ. ಸೊ ಹಾಗೆ ಗೆಳೆಯರೆ, ಸಾಕು ಇಷ್ಟು. ನಿಮಗೆ ಬ್ರೌನ್ ಸ್ವಲ್ಪ ಬ್ರೌನ್ ಬಂದಿದೆ. ಸೊ ಹಾಗೆ ನೋಡಿ, ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಮೂರು ಸ್ಪೂನ್ ಅಷ್ಟು ಬರುತ್ತೆ. ಸೊ ಅಷ್ಟು ಹಾಕ್ತಾ ಇದ್ದೀನಿ. ಸೊ ಚೆನ್ನಾಗಿ ಒಂದು ಒಂದು ಸ್ಮೆಲ್ ಹೋಗ್ಬೇಕಿದು ಜಿಂಜರ್ ಗಾರ್ಲಿಕ್ದು. ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ಸಾಕು ಅನ್ಸುತ್ತೆ. ಸೊ ಇದ್ರ ಜೊತೆಗೆ ಒಂದು ನಾಲ್ಕು ಟೊಮೊಟೊ ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಬೇಯಲಿ ಚೆನ್ನಾಗಿ. ಗೆಳೆಯರೆ, ನೋಡ್ತಾ ಇರ್ಬೋದು ನೀವು, ಸಾಕು ಅನ್ಸುತ್ತೆ. ಟೊಮೊಟೊ ಹಾಕಿದ್ದೀನಿ, ಚೆನ್ನಾಗಿ ಬೇಯಿದೆ. ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು ಮತ್ತೆ ಈ ಪುದೀನ ಇದೆ, ಆ ಪುದೀನ ಹಾಕ್ತಾ ಇದ್ದೀನಿ. ತುಂಬಾನೇ ಸ್ಮೆಲ್ ಮಾತ್ರ ಅದ್ಭುತವಾಗಿದೆ. ಇನ್ನು ತಿಂದ್ರೆ ಹೇಗಿರುತ್ತೋ ನನಗೆ ಗೊತ್ತಿಲ್ಲ. ಸೊ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ಕಲಿಸ್ಕೊಡಿ ಗುರು, ಗಮ್ ಅಂತ ಬರ್ತಾ ಇದೆ ಗುರು. ಇನ್ನು ತಿಂದವ್ರಿಗೆ ಏನನ್ಸುತ್ತೋ ಗೊತ್ತಿಲ್ಲ, ನೋಡೋಣ. ಹಾ ಸೊ ಗೆಳೆಯರೆ, ನೋಡಿ, ಈ ಗ್ಲಾಸಲ್ಲಿ ಮೂರು ಗ್ಲಾಸ್ ನಾನು ಅಕ್ಕಿ ಹಾಕೊಂಡಿದ್ದೀನಿ, ಆಯ್ತಾ? ಈ ಮೂರು ಗ್ಲಾಸ್ ಅಕ್ಕಿಗೆ ನಾನು ಆರು ಗ್ಲಾಸ್ ಲೋಟ ನೀರು ಹಾಕ್ತಾ ಇದ್ದೀನಿ. ಇದಕ್ಕೆ ಫಸ್ಟ್ ನೀರು ಹಾಕೊಳ್ತಾ ಇದ್ದೀನಿ, ನೋಡ್ಕೊಬೋದು. ಒಂದು, ಎರಡು, ಸೊ ನಾನು ಹೇಳ್ದಲ್ಲ, ಸದ್ಯಕ್ಕೆ ಆರು ಗ್ಲಾಸ್ ನೀರು ಹಾಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಕುದಿಯೋರ್ಗಾದ್ರೂ ಬಿಡಬೇಕಾಗತ್ತೆ, ಒಂದು ಹತ್ತು ನಿಮಿಷ ಕುದಿಯೋಕಾದ್ರೂ ಬಿಡೋಣ. ಸೊ ಹಾಗೆ ಗೆಳೆಯರೆ, ನೀರು ಹಾಕೊಂಡ್ಮೇಲೆ ಸೊ ನೀವು ನೋಡ್ತಾ ಇರ್ಬೋದು, ನಾನೀಗ ಒಂದು ಎರಡು ಸ್ಪೂನು ಗರಂ ಮಸಾಲ ಮತ್ತು ಈ ಬಿರಿಯಾನಿ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಎರಡು ಸ್ಪೂನ್ ಅಷ್ಟೇ, ಜಾಸ್ತಿ ಏನಿಲ್ಲ. ಸೊ ಸಾಕು ಅನ್ಸುತ್ತೆ. ಹಾಂ, ಸೊ ಒಂದು ಸ್ವಲ್ಪ ಹೊತ್ತು ಕುದಿಲಿ, ಮತ್ತೆ ನಾವು ಆಮೇಲೆ ಬರೋಣ ಬನ್ನಿ. ಹಾಂ, ಸೊ ನೀರು ಕುದೀತಾ ಇರಲಿ. ಅಷ್ಟರಲ್ಲಿ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾರ್ಮಲ್ ಆಗಿ ಎಲ್ಲರೂ ಅಕ್ಕಿನ ತೊಳ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತಾರೆ. ಸೊ ದಯವಿಟ್ಟು ಹೇಳ್ತೀನಿ ನೋಡಿ, ತೊಳ್ಕೊಂಡು ಇಟ್ಕೊಂಬೇಡಿ. ಈ ಬಿರಿಯಾನಿ ಮಾಡಬೇಕು ಅಂದ್ರೆ, ಅಂದ್ರೆ ನಾನು ಮಾಡ್ತಾರಂಥ ಬಿರಿಯಾನಿಗೆ ಸ್ಪೆಷಲ್ ಆಗಿ ನೀವು ನೀರು ಕುದೀತಾ ಇರ್ಬೇಕಾದ್ರೆ ಅಕ್ಕಿ ತೊಳ್ಕೊಳ್ಬೇಕಾಗತ್ತೆ, ಆಯ್ತಾ? ಮರಿಬೇಡಿ. ಯಾಕಂದ್ರೆ ನೀವು ನಾರ್ಮಲ್ ಆಗಿ ಮೊದಲೇ ತೊಳೆದು ಇಟ್ಕೊಂಡ್ಬಿಟ್ರೆ ಅಕ್ಕಿ ಅಕ್ಕಿ ಊರುತ್ತೆ ಅಂತಾರಲ್ಲ, ಸೊ ಆ ಥರ ಇದಾಗುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಈ ನಾನು ಹಾಕಿರುವಂಥ ಮಸಾಲೆ ಪದಾರ್ಥ ಕುದಿಯೋವರೆಗೂ ಕುದೀತಾ ಇರ್ಬೇಕಾದ್ರೆ ನೀವು ಅಕ್ಕಿನ ತೊಳ್ಕೊಳ್ಳಿ, ಆದಷ್ಟು ಬೇಗ ಆ ಥರ ಪಡಬೇಡಿ, ಆಯ್ತಾ? ಬನ್ನಿ. ಸೊ ಗೆಳೆಯರೆ, ಇನ್ನೊಂದೇನಂದ್ರೆ, ನಿಮಗೆ ಬಿರಿಯಾನಿ ತುಂಬಾ ಟೇಸ್ಟ್ ಬರಬೇಕು ಅಂದ್ರೆ, ನಾನು ಆಗ್ಲೇ ಬೇಯಿಸ್ಕೊಂಡಂತಲ್ಲ ಮಾಂಸ ಇದೆಯಲ್ಲ, ಕುಕ್ಕರ್ ಬೇಯಿಸಿದ್ನಲ್ಲ, ಅದರಲ್ಲಿ ಉಳಿದಿರುವಂಥ ಒಂದು ನೀರು ನಾನು ಆರು ಗ್ಲಾಸ್ ಮೊದಲೇ ಹಾಕಿದ್ದೆ. ಸೊ ಆರು ಗ್ಲಾಸ್ ಜೊತೆಗೆ ಒಂದು ನಿಮ್ಮೊಂದು ಅರ್ಧ ಗ್ಲಾಸ್ ಬರ್ಬೋದು, ನನಗೆ ಗೊತ್ತಿಲ್ಲ, ನಂಗೆ ಅರ್ಧ ಗ್ಲಾಸ್ ಬಂದಿದೆ. ಸೊ ಈ ನೀರು ಕೂಡ ನೀವು ವೇಸ್ಟ್ ಮಾಡ್ಕೊಬೋದು, ಯಾಕಂದ್ರೆ ಬಿರಿಯಾನಿಗೆ ಮೇಯ್ನ್ ಆಗಿ ಇದೇ ನಿಮ್ಗೆ ಟೇಸ್ಟ್ ಕೊಡೋದು. ಬನ್ನಿ, ಅದನ್ನ ಹಾಕೊಳ್ತಾ ಇದೀನಿ, ಬನ್ನಿ. ಸೊ ನಾವು ಕುದಿತಾ ಇರೋಂಥ ಒಂದು ನೀರಿಗೆ ನಾವು ಆಗ್ಲೇ ಬೇಯಿಸಿಟ್ಕೊಂಡ್ರಲ್ಲ ಆ ಮಾಂಸ, ಈ ಕುಕ್ಕರ್ ಬೇಯಿಸಿಟ್ಕೊಂಡ್ರಲ್ಲ ಆ ಮಾಂಸ ಹಾಕೊಳ್ತಾ ಇದೀನಿ, ಬನ್ನಿ. ನೋಡ್ತಾ ಇರ್ಬೋದು. ಸೊ ಹುಷಾರಾಗಿ ಹಾಕೊಳ್ಳಿ. ಸೊ ಕುದಿತಾರಂತ ನೀರಿಗೆ ನಾನೊಂದು ಚಿಕನ್ ಬೇಯಿಸಿರೋಂಥ ಚಿಕನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ನಾನೊಂದು ಸ್ವಲ್ಪ ಲೆಮನ್ ಒಂದು ಅರ್ಧ ಪೀಸು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಈ ಅನ್ನ ಸ್ವಲ್ಪ ಉಡಿ ಉಡಿಯಾಗಿ ಬರಬೇಕು ಅಂದ್ರೆ ಈ ಲೆಮನ್ ಒಂದು ಅರ್ಧ ಇದಕ್ಕೂ ಹಾಕೊಳ್ತಾ ಇದ್ದೀನಿ, ಬೆರೆಸ್ಕೊಳ್ತಾ ಇದ್ದೀನಿ. ಸೊ ಒಂದು ಅರ್ಧ ನಿಂಬೆಹಣ್ಣು ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡೋಣ. ಬನ್ನಿ ಬನ್ನಿ, ಮೇ ಬಿ ಕುದಿತಾ ಇರಬೇಕು ನೀರು, ಚೆಕ್ ಮಾಡೋಣ ಬನ್ನಿ. ಹಾ ನೋಡಿ ಕುದೀತದೆ. ಸೊ ಇವಾಗ ನಾವು ಅಕ್ಕಿ ಹಾಕೊಳ್ಳೋಣ. ಸೊ ಹಾಗೆ ಬನ್ನಿ, ಅಕ್ಕಿ ತೊಳ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ, ಕುದಿಯೋ ನೀರಿಗೆ ಹಾಕ್ತಾ ಇದ್ದೀನಿ, ಬನ್ನಿ ನೋಡ್ತಾರೆ. ಸೊ ಅಕ್ಕಿ ಹಾಕೊಂಡಿದ್ದೀನಿ, ನೋಡ್ಬೋದು ನೀವು. ಸೊ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ, ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಬನ್ನಿ, ಮೇ ಬಿ ಇನ್ನೊಂದು ಹದಿನೈದು ನಿಮಿಷದಲ್ಲಿ ರೆಡಿ ಆಗುತ್ತೆ ಬಿಸಿ ಬಿಸಿ ಬಿರಿಯಾನಿ, ಮನೆ ಬಿರಿಯಾನಿ. ಬನ್ನಿ. ಗೆಳೆಯರು ನೋಡ್ತಾ ಇರ್ಬೋದು, ಸ್ವಲ್ಪ ತಿರ್ಸ್ಕೊಳ್ತೀನಿ.
ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದಮೇಲೆ ಒಂದು ಸ್ವಲ್ಪ ಈ ಕಡೆ ನೋಡಿ ಈ ಥರ ತಿರ್ಸ್ಕೊಳ್ತಾ ಇದ್ದೀನಿ. ಗುರು, ತುಂಬ ಸೂಪರ್ ಆಗಂತೂ ಸ್ಮೆಲ್ ಬರ್ತಾ ಇದೆ. ಕಾಯ್ತಾ ಇದ್ದೀನಿ ಗುರು, ಹೊಟ್ಟೆ ಹಸಿತಾ ಇದೆ, ಇನ್ನು ಯಾವಾಗ ಬಿರಿಯಾನಿ ಆಗಿ ತಿಂತೀನೋ ಅಂತ ಕಾಯ್ತಾ ಇದ್ದೀನಿ. ಸೊ ಗೆಳೆಯರೆ, ನೋಡಿ ನೋಡ್ತಾ ಇದ್ದೀರಾ, ಚೆನ್ನಾಗಿ ಬೆಂದಿದೆ ಅನ್ಕೊಂತೀನಿ. ಇವಾಗ ಒಂದು ಸ್ವಲ್ಪ ದಮ್ ಕಟ್ಟೋಣ ಬನ್ನಿ. ಸೊ ಬನ್ನಿ, ಆಲ್ಮೋಸ್ಟ್ ಆಲ್ ಎಲ್ಲ ಮುಗಿದಿದೆ, ಸ್ವಲ್ಪ ದಮ್ ಕಟ್ಟೋಣ. ಆ ದಮ್ ಕಟ್ಟೋದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ, ಮನೇಲಿ ಈ ಥರ ಒಂದು ತವ ಇರುತ್ತಲ್ಲ, ಆ ತವದ ಮೇಲೆ ನಾವು ಆ್ಯಕ್ಚುಲಿ ಈ ಥರ ಇಟ್ಬಿಟ್ಟು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸೊ ಭಾರವಾಗಿರುವಂಥ ಒಂದು ವಸ್ತು ಏನಾದರೂ ಇದ್ರ ಮೇಲೆ ಇಟ್ಬಿಟ್ಟು, ನಮ್ಮ ಮನೇಲಿ ಇದ್ದಿದೆ, ಇದನ್ನ ಇಡ್ತಾ ಇದ್ದೀನಿ. ಸೊ ಹಾಗೆ ಒಂದು ಹತ್ತು ನಿಮಿಷ ಬಿಡೋಣ. Almost all ninety percent ready ಆಗಿದೆ ಬಿರಿಯಾನಿ. ಕಷ್ಟಪಟ್ಟು ಮಾಡಿದ್ದೀನಿ ಗುರು, ಟೈಮ್ ಆಗಿದೆ, ಹೊಟ್ಟೆ ತುಂಬಾನೇ ಕವ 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 ಅಂತ ಇದೆ. ಆದಷ್ಟು ಬೇಗ ಕಾಯ್ತಾ ಇದ್ದೀನಿ ಬಿರಿಯಾನಿ ತಿನ್ನೋಕ್ಕೆ. ಒಂದು ಐದು ನಿಮಿಷ ಅಷ್ಟೇ, ಬನ್ನಿ. ಹಾ, ಕೊನೆಗೂ ಗೆಳೆಯರೆ, ನಾನು ಅನ್ಕೊಂಡು ಸಾಧಿಸ್ಬಿಟ್ಟೆ, ಬಿರಿಯಾನಿ ರೆಡಿ ಇದೆ, ಬನ್ನಿ ತೋರಿಸ್ತೀನಿ. ಹಾ ಹಾ ನೋಡ್ತಾ ಇರ್ಬೋದು ನೀವು, ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗಿದೆ. ಬನ್ನಿ ಗುರು ನೋಡಿ, ಮನೇಲಿ ಮಾಡಿರೋಂಥ ಬಿರಿಯಾನಿ ತುಂಬ ಸಕ್ಕತ್ತಾಗಿ ಬಂದಿದೆ. ನೋಡ್ತಾ ಇರ್ಬೋದು ನೀವು, ಬಾ ಗಮ್ಮಂತ ಬರ್ತಾ ಇದೆ ಗುರು. ನನಗಂತೂ ತಡೆಯಕ್ಕಾಗ್ತಾ ಇಲ್ಲ. ಮನೆಯಲ್ಲಿ ರುಚಿಕರವಾದಂಥ ಬಿರಿಯಾನಿ ಮಾಡ್ಕೊಳ್ಳೋದು ತೋರಿಸಿದ್ದಾನೆ, ಇನ್ನೇನಿದ್ರು ಬಾರಿಸಿದ್ದಾನೆ. ಬನ್ನಿ. ಸೊ ಪುದೀನ ಒಂದು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೇನೆ ಲಾಸ್ಟಲ್ಲಿ ಫೈನಲ್ ಟಚ್ ಅಪ್ಪು. ಬನ್ನಿ. ಸೊ ಗೆಳೆಯರೆ, ನೋಡಿ ಮನೇಲಿ ಮಾಡ್ತಾ ಮಾಡಿದ್ದಂಥ ಒಂದು ಚಿಕನ್ ಬಿರಿಯಾನಿ ಗಮ್ಮಂತ ಬರ್ತಾ ಇದೆ ದಮ್ ಬಿರಿಯಾನಿ. ಟೇಸ್ಟ್ ಮಾಡ್ತೀನಿ, ಹೊಟ್ಟೆ ಅಂತೂ ತುಂಬ ಹಸಿತಾ ಇದೆ, ಟೇಸ್ಟ್ ಮಾಡ್ತೀನಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಮತ್ತು ಇಷ್ಟ ಆಯಿತು ಅಂದರೆ ಖಂಡಿತ ಶೇರ್ ಮಾಡಿ, ಬೇರೊಬ್ರು ತಿಳಿಸ್ಕೊಡಿ. ದಮ್ ಬಿರಿಯಾನಿ ತಿಂತಾ ಇದ್ದೇನೆ. ಹ್ಮ್ ಖಂಡಿತ ಗುರು, ಸೂಪರ್ ಆಗಿದೆ. ನೀವು ಕೂಡ ಅಷ್ಟೇ ಮನೇಲಿ ಮಾಡಿ ಆಯಿತಾ, ಒಂದ್ಸರಿ ಟ್ರೈ ಮಾಡಿ ನೋಡಿ. ನಂದ ಒಂದು ಮನೆ ಬಿರಿಯಾನಿನ ಟ್ರೈ ಮಾಡಿ ನೋಡಿ. Bye, see you, good bye.